ರುಚಿಗಳ ಪರಿಚಯ ಮಾಡೋಣವಾ?
Okay miss.
ಇದ್ಯಾವುದು? ಎಲ್ ಏನದು? ಇದ್ಯಾವ ರುಚಿಮಾ?
ಸಿಹಿ.
ಇದ್ಯಾವ ರುಚಿ?
ಖಾರ.
ಇದ್ಯಾವುದು?
ಉಪ್ಪು.
ಇದ್ಯಾವುದು?
ಹುಳಿ.
ಇದ್ಯಾವುದು?
ಸಿಹಿ.
ಕಹಿ. ಇನ್ನೊಂದ್ಸರಿ ನೀಟಾಗಿ ಹೇಳ್ಬೇಕು, ಓಕೆನಾ? ಇದ್ಯಾವ ರುಚಿ? ಸಿಹಿ. ಇಲ್ಲಿ ನೋಡು, ಇದ್ಯಾವುದು?
ಸಿಹಿ. ಖಾರ, ಉಪ್ಪು, ಹುಳಿ, ಕಹಿ.
ಏನಿವು? ರುಚಿಗಳು.
ರುಚಿಗಳು.
ಏನಿವು?
ರುಚಿಗಳು.
ರುಚಿಗಳು. ಸಿಹಿ. ಸಿಹಿ ಯಾವ್ಯಾವ್ದು ಹೇಳ್ರಿ? ಇದ್ಯಾವುದು? ಸಿಹಿ.
ಸಿಹಿ.
ಯಾವ್ದಿದು?
ಸಿಹಿ.
ಸಿಹಿ. ಇದು?
ಖಾರ.
ಖಾರ. ಇದ್ಯಾವುದು?
ಉಪ್ಪು.
ಇಲ್ಲಿ ನೋಡಿ, ಯಾವ್ದಿದು?
ಉಪ್ಪು.
ಇದ್ಯಾವುದು? ಯಾವ್ದಿದು?
ಖಾರ.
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 ಇದು ಹುಳಿ.
ಹುಳಿ.
ಕಹಿ ನಮ್ಮ ಹತ್ರ ಇಲ್ಲ. ಇದು ಕಹಿ. ಏನಿದು? ಕಹಿ. ರುಚಿಗಳೆಲ್ಲ ಸಮವಾಗಿ ತಿನ್ಬೇಕು.
ಇದು ಕಹಿ.
ಕಹಿ ಅಲ್ಲ, ಅದು ಹುಳಿ. ರುಚಿಗಳೆಲ್ಲ ಸಮವಾಗಿ ತಿನ್ಬೇಕು. ಜಾಸ್ತಿ ತಿಂದ್ರೆ ನೋ- ನೋಡು, ಸಕ್ಕರೆ ಜಾಸ್ತಿ ತಿಂದ್ರೆ ಏನ್ ಬರುತ್ತೆ ಹೇಳಿ?
ಲಕ್ಕಿ.
ಶುಗರ್ ಬರುತ್ತೆ.
ಶುಗರ್ ಬರುತ್ತೆ.
ಉಪ್ಪು ಜಾಸ್ತಿ ತಿಂದ್ರೆ ಬಿ ಪಿ ಬರುತ್ತೆ.
ಬಿ ಪಿ ಬರುತ್ತೆ.
ಹುಳಿನೂ ಅಷ್ಟೇ ನೀಟಾಗಿ ತಿನ್ಬೇಕು, ಜಾಸ್ತಿ ತಿನ್ಬಾರ್ದು. ಆ? ನಮ್ಗೆ ಎಷ್ಟು ಬೇಕೋ ಅಷ್ಟು ತಿನ್ಬೇಕು. ಹುಳಿಯಲ್ಲಿ ಏನಿರುತ್ತೆ? ಹುಳಿಯಲ್ಲಿ ಏನಿರುತ್ತೆ? ವಿಟಮಿನ್ ಸಿ ಇರುತ್ತೆ.
ವಿಟಮಿನ್ ಸಿ ಇರುತ್ತೆ.
ಹ್ಮ್ ಸಿಹಿ ಆದ ಯಾವ್ದಾದ್ರು ಎರಡು ಪದಾರ್ಥ ಹೇಳ್ರಿ ಸಿಹಿದು. ಲಡ್ಡು.
ಲಡ್ಡು.
ಆ, ಹೇಳಿ ಹಂಗೆ.
ಮೈಸೂರು ಪಾಕು.
ಮೈಸೂರು ಪಾಕು.
ಚಾಕ್ಲೇಟ್.
ಚಾಕ್ಲೇಟ್. ಮತ್ತೆ?
ಮೈಸೂರು ಪಾಕು.
ಆ, ಆಯ್ತು. ಮತ್ತೆ?
ಬಾದ್.
ಬಾದುಷಾ.
ಬಾದುಷಾ.
ಕೊಬ್ಬರಿ ಮಿಠಾಯಿ.
ಕೊಬ್ಬರಿ ಮಿಠಾಯಿ.
ಇವೆಲ್ಲ ಏನು? ಸಿಹಿಯಾದ ಪದಾರ್ಥಗಳು ಇದು. ಆ, ಖಾರವಾಗಿರೋದು ಯಾವ್ದಾದ್ರು ಹೇಳ್ರಿ.
ಕುರ್ಕುರಿ.
ಕುರ್ಕುರೆ ಫಸ್ಟ್ ಬರುತ್ತೆ ಮಕ್ಕಳಿಗೆ. ಆ, ಕುರ್ಕುರೆ ಮತ್ತೆ ಹೇಳ್ರಿ.
ಖಾರ.
ಖಾರ ಮತ್ತೆ?
ಉಪ್ಪು.
ಅಲ್ಲಮ್ಮ, ಖಾರವಾಗಿರೋದು ಹೇಳ್ರಿ ಯಾವ್ದಾದ್ರು. ವಡೆ, ಬಜ್ಜಿ, ಮತ್ತೆ ಚಕ್ಲಿ, ನಿಪ್ಪಟ್.
ವಡೆ. ಬಜ್ಜಿ. ಚಕ್ಲಿ. ನಿಪ್ಪಟ್ಟು.
ನೀವೆಲ್ರಿ?
ಕಾ ಮಿಕ್ಚರ್ లేదు.
ಆ, ಹೇಳ್ರಿ. ಆ, ಆ, ಮಿಕ್ಚರ್, ನಿಪ್ ಹ್ಮ್
ಮಿಕ್ಚರ್ చెప్పింది లేదు. ಮಿಕ್ಚರ್. ನಿಪ್ಪಟ್ಟು.
ಆ, ವಡೆ.
ನಿಪ್ಪಟ್ಟು. ವಡೆ.
ಆ, ಇವೆಲ್ಲ ಖಾರವಾಗಿರೋದು.
ಕುರ್ಕುರೆ.
ಉಪ್ಪು?
ಉಪ್ಪು ಉಪ್ಪುಗಾಗಿರುತ್ತೆ.
ಆ, ಉಪ್ಪು ಎಷ್ಟು ವಿಧ ಇದೆ ಹೇಳಿ? ಕಲ್ಲುಪ್ಪು, ಪುಡಿ ಉಪ್ಪು, ಮತ್ತೆ ಪಿಂಕ್ ಸಾಲ್ಟ್.
ಕಲ್ಲುಪ್ಪು. ಪುಡಿ ಉಪ್ಪು. Pink salt.
ಏನು pink salt?
Pink salt.
ಸೈಂಧವಳಂ ಅಂತಾರೆ ಅದು. ಬಿ ಪಿ ಜಾಸ್ತಿ ಇರೋರು ಅದು ತಿಂತಾರೆ, ಓಕೆನಾ?
B P B B ಇದು.
ಹ್ಮ್ ಇದು ಇದೇನು? ಹುಳಿಯಾದ ಪದಾರ್ಥಗಳು. ಹುಳಿಯಾದ ಪದಾರ್ಥಗಳು ಯಾವ್ಯಾವ ಇರುತ್ತಮ್ಮ? ಬೆಟ್ಟದ ನೆಲ್ಲಿಕಾಯಿ,
ಬೆಟ್ಟದ ನೆಲ್ಲಿಕಾಯಿ.
ನಿಂಬೆಕಾಯಿ, ನಲ್ಲಿನೂ ಆ, ಹುಳಿ ಇರುತ್ತೆ.
ನಿಂಬೆಹಣ್ಣು.
ಮತ್ತೆ ಹಸಿ ದ್ರಾಕ್ಷಿಯಲ್ಲಿನೂ ಹುಳಿಯಾಗಿರುತ್ತೆ ಅಲ್ವಾ?
ఫోటో పడిండావులే.
ಹಸಿ ದ್ರಾಕ್ಷಿನೂ ಹುಳಿ ಇರುತ್ತೆ. ಮತ್ತೆ ಮೋಸಂಬಿ, ಇಲ್ಲಿ ನೋಡುವ ಮೋಸಂಬಿ, ಇದ್ರಲ್ಲೆಲ್ಲ ಏನಿರುತ್ತೆ?
ಮೋಸಂಬಿ
ಹುಳಿ ಇರುತ್ತೆ.
ಹುಳಿ ಇರುತ್ತೆ.
ಹ್ಮ್ ಹುಳಿ ಆಗಿರೋದ್ರಲ್ಲಿ ಏನಿರುತ್ತೆ? ವಿಟಮಿನ್ ಸಿ ಇರುತ್ತೆ.
ವಿಟಮಿನ್ ಸಿ ಇರುತ್ತೆ.
ವಿಟಮಿನ್ ಸಿ ಇಂದ ನಮ್ಗೆ ಏನು ಉಪಯೋಗ? ಹಲ್ಲು ಗಟ್ಟಿ ಬರುತ್ತೆ, ಮತ್ತೆ ನಮ್ಮ ಮೂಳೆಗಳೆಲ್ಲ ಗಟ್ಟಿಯಾಗಿರುತ್ತೆ ಹ್ಮ್ ಅಲ್ವಾ?
వంకొని నిలుపు. ఇటు దూరం
ನಮ್ಮ ದೇಹದ ಬೆಳವಣಿಗೆಗೆಲ್ಲನೂ ವಿಟಮಿನ್ ಸಿ ಅತ್ಯವಸರ ಅಲ್ವಾ?
కనపడదు. వంకొని నిలుపు, కనపడదు.
ಹ? ತಿನ್ಬೇಕು, ನೀಟಾಗಿ ತಿನ್ಬೇಕು. ಓಕೆ, ಸಿಕ್ಕದಾಗೆಲ್ಲ ಬೆಟ್ಟದ ನೆಲ್ಲಿಕಾಯಿ ತಿನ್ಬೇಕು.
వంకొని పో.
ತಿಂದ್ ನೋಡ್ರಿ, ಒಂದೊಂದು ತಿಂದ್ ನೋಡ್ರಿ, ಹೆಂಗಿದೆಯೋ ನೋಡು.
వెళ్ళిపో. కనపడలేదు.
ಹೆಂಗಿದೆಯವ? ಹೆಂಗಿದೆ ಹುಲ್ಲ? ಹುಳಿ ಆಗಿರೋದು ಹೆಂಗಿದೆ? ಅಲ್ಲಿ ಜುಮ್ ಅನ್ನತ್ತಲ್ಲ,
హలో.
ಹೆಂಗನ್ನತ್ತೆ? ಅಲ್ಲಿ ಜುಮ್ ಅನ್ನತ್ತೆ. ಆ? ಹೆಂಗಿದೆಯಾ? ಹ್ಮ್ ಹ್ಮ್ ಮೆಣಸಿನ್ಕಾಯಿ ತಿಂತೀರಾ? ತಿಂತೀರಾ? ಹೆಂಗಿರುತ್ತೆ? ಖಾರವಾಗಿರುತ್ತೆ,
ಖಾರವಾಗಿರುತ್ತೆ.
ಸಿಹಿ ಚೆನ್ನಾಗಿರುತ್ತಲ್ಲ. ಹ್ಮ್ ಉಪ್ಪು ಉಪ್ಪು ಸ್ವಲ್ಪ ತಿನ್ಬೇಕು. ಇದೇನು? ಸಕ್ಕರೆ.
ಸಕ್ಕರೆ.
ಸಕ್ಕರೆ ಸಕ್ಕರೆ ಹೆಂಗಿರುತ್ತೆ? ಸಿಹಿಯಾಗಿರುತ್ತೆ.
ಸಿಹಿಯಾಗಿರುತ್ತೆ.
What colour? White colour.
White colour.
What colour?
White colour.
ಹಸಿ ಮೆಣಸಿನ್ಕಾಯಿ what colour? Chilli what colour? Green colour.
Green colour.
Green green chilli.
Green green.
ಇದು ಒಣಗಿದ ಮೆಣಸಿನ್ಕಾಯಿ what colour? Red colour.
Green. Red colour.
What colour?
Red colour.
ఇది కనపడుతుంది.
Salt what colour? White colour.
White colour.
What colour? మీరు మీరు ఇంట్రెస్ట్గా
White colour.
వంకొని.
చెప్పాలా? Lemon what colour? Lemon yellow colour.
Yellow colour. Yellow colour.
What colour?
Yellow colour.
Yellow colour.